Order sir.
Camera
Rolling.
Action.
Billari ಚಿತ್ರ ಶತದಿನೋತ್ಸವ ಕಾಣಲಿ ಅಂತ ಹೇಳಿ ಈ ಬಂಡಿ ಕಾಳಿಯಮ್ಮ ದೇವಸ್ಥಾನದ ಆಸ್ಥಾನದಲ್ಲಿ ನಾನು ಕೇಳ್ಕೊಂತ ಇದ್ದೀನಿ. Thank you. ತಾಂತ್ರಿಕ ವರ್ಗದವರು ಮತ್ತು ನಟ ನಟಿಯರು. ಸೊ ಈ ಚಿತ್ರ ಬಿಲ್ಲಾರಿ ಒಂದು ನಾನು ನಾನು ಸಬ್ಜೆಕ್ಟ್ ಕೇಳಿದೆ, ಅದಕ್ಕೆ ಅಟ್ಲೀಸ್ಟ್ ಬಿಲ್ಲಾರಿ ಅಂದರೆ ಏನು ಹೇಳಿ ಸಾಕು, ಸಬ್ಜೆಕ್ಟ್ ಹೇಳಕ್ಕೆ ಹೋಗ್ಬೇಡಿ ಅಂತಲೂ ಕೂಡ ಹೇಳಿದೆ. ಯಾಕಂದರೆ ಸಬ್ಜೆಕ್ಟ್ ಏನೋ ತುಂಬ ಸಸ್ ಸಸ್ಪೆನ್ಸ್ ಆಗಿದೆ ಅನ್ನೋ ಅಂಥದ್ದು ಇದ್ದಿದ್ದಕ್ಕೆ ಆಯಿತು ಬಿಲ್ಲಾರಿ ಅಂದರೆ ಏನು ಅದನ್ನಾನೇ ಹೇಳಿ ಸರ್ ಅಂತ ಹೇಳ್ಬಿಟ್ಟು ಕೇಳಿಕೊಂಡೆ. ಹೇಳಿದ್ರು ಅದೊಂದು ರಾಜನ ಕತೆ, ಒಂದು ಜನಾಂಗದ ರಾಜನ ಕತೆ ಅಂದರು. ಸಾಕು, ಇನ್ನು ಮುಂದಿನ ಏನು ಹೇಳಕ್ಕೆ ಹೋಗ್ಬೇಡಿ, ಯಾಕಂದ್ರೆ ಮತ್ತೆ ಅವು ರಿವೀಲ್ ಆಗೋದು ಬೇಡ ಅಂಥೇಳಿ. ಸೊ ಈ ಒಂದು ಚಿತ್ರ ನಾನು ಇವತ್ತು ಒಂದು ವಿಚಾರವನ್ನು ಭಾಳ ದಿವಸಗಳಿಂದ ಮನಸ್ಸಲ್ಲಿ ಅಂದ್ಕೊಂಡಿದ್ದೆ, ಆದರೆ ಅದನ್ನು ಹೇಳೋದಕ್ಕೆ ಅವಕಾಶ ಆಗಿರಲಿಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ಜ್ಞಾಪಕ ಬಂದಿರಲಿಲ್ಲ. ಇವತ್ತು ಈ ಮಂಗಳೂರಿನ ತಂಡ ಏನಾದರೂ ಕರ್ನಾಟಕ ಕನ್ನಡ ಚಿತ್ರರಂಗವನ್ನು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ತಗೊಂಡು ಹೋಗ್ತಾ ಇದೆ ಅಂದರೆ ಅದು ಮಂಗಳೂರಿನ ಬಂಟರು ಮತ್ತು ಶೆಟ್ರ ತಂಡ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಭಾಳಷ್ಟು ಅಂದರೆ ನನ್ನ ಕಾಂತಾರ ಆಗ್ಬೋದು ಮತ್ತು ಇದೆಲ್ಲ ಭಾಳ ಅಲ್ಲಿವರೆಗೂ ಅಲ್ಲಿಂದ ಬಂದಿರೋರು. ನಿಮ್ಮ ತಂಡನೂ ಕೂಡ ಮಂಗಳೂರದು ಜನ ಜಾಸ್ತಿ ಇದ್ದಂಗಿದ್ದಾರೆ ಅಲ್ವಾ?
ಇಲ್ಲ, ಮಂಗಳೂರು ಮತ್ತೆ ಬೆಂಗಳೂರು ಒಟ್ಟಿಗೆ ಇದ್ದಾರೆ.
ಅದೇ ಮಂಗಳೂರು, ಅದೇ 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 ಮಂಗಳೂರು ಕೊಲ Mangaluru Bengaluru collaboration, very good.
ಕುಂದಾಪುರದ ಮರವಂತೆ ಅವರು ಇದ್ದಾರೆ.
So ನಾನು ಅದೇ ಸಂಪೂರ್ಣವಾಗಿ ಆಗದೆ ಹೋದ್ರು ಅಟ್ಲೀಸ್ಟ್ ಕೊಲಾಬ್ರೇಷನಲ್ಲಿ ಇದ್ದರೆ ಇನ್ನೂ ಸ್ವಲ್ಪ ಹೆಚ್ಚಿನ ನಾರ್ಮಲ್ಗಿನ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಇರುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ನಾನು ತುರ್ತು ಕಾರ್ಯಕಾರಿ ಸಮಿತಿಯ ಸಭೆಗೆ ಹೋಗಬೇಕಾದ್ರಿಂದ ದಯಮಾಡಿ ಯಾರು ಅನ್ಯತಾ ಭಾವಿಸಬಾರ್ದು. ವೇದಿಕೆ ಮೇಲಿರೋ ಎಲ್ಲ ನನ್ನ ಸ್ನೇಹಿತರುಗಳು ಮಾತಾಡ್ತಾರೆ, ಭಾಳಷ್ಟು ಜನ ಸ್ನೇಹಿತರುಗಳಿದ್ದಾರೆ, ಎಲ್ಲರೂ ಅವ್ರವ್ರದ್ದೇ ಆದಂಥ ವಿಚಾರಗಳನ್ನ ಅವ್ರು ವ್ಯಕ್ತಪಡಿಸ್ತಾರೆ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಚೊಚ್ಚಲ ಸಿನಿಮಾ. ಇದಕ್ಕೆ ಮುಂಚೆ ನಾನು ಡ್ರಾಮಾ ಮತ್ತು ಶಾರ್ಟ್ ಫಿಲಮ್ಸ್ ಎಲ್ಲ ಮಾಡಿ.
ಈ ಸಿನಿಮಾಗೆ ಏನು ತಯಾರಿ ಮಾಡ್ಕೊಂಡಿದ್ದೀರಾ? ಆಸ್ ಎ ಹೀರೋ ಆಗಿ ಬರೋದಕ್ಕೆ ಏನಾದರೂ ಟ್ರೈನಿಂಗ್ ಗೀನಿಂಗ್ ಹೋಗಿದ್ರಾ?
ಹಾಂ, ಖಂಡಿತ ಸರ್, ಟ್ರೈನಿಂಗ್ ಹೋಗಿದ್ದೀನಿ, ಜಿಮ್ಗೆಲ್ಲ ಹೋಗ್ತಾ ಇದ್ದೀನಿ, ಮತ್ತು ಫೈಟ್ ಕ್ಲಾಸಸ್ಗೆಲ್ಲ ಹೋಗ್ತಾ ಇದ್ದೀನಿ.
ನೀವೇ ಪ್ರೊಡ್ಯೂಸರು?
ಹಾಂ ಹೌದು, ನಾವೇ ಪ್ರೊಡ್ಯೂಸರ್.
ಅಂದರೆ
ಇದರಲ್ಲಿ ಎರಡು ಪಾತ್ರ ಅಂತ ಹೇಳ್ಬೋದು.
ಅದು ಆ್ಯಕ್ಚುಲಿ ಫುಲ್ ಪಾತ್ರದ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇದ್ರೆ ಅದು ಸ್ಟೋರಿನೇ ನಾನು ಒಂದು ಎಳೆ ಬಿಟ್ಟು ಕೊಟ್ಟಂಗೆ ಆಗ್ತಾ ಇರುತ್ತೆ. ಅದಕ್ಕೆ
ಅಲ್ಲ, ಏನಾಗಿರ್ತೀರಾ?
ಒಂದು ಒಂದು ರಾ ಒಂದು ರಾಜನ ಪಾತ್ರ, ಇನ್ನೊಂದು ಆಫೀಸರ್ ಪಾತ್ರ, ಈ ಥರ ಇರುತ್ತೆ. ಫುಲ್ ಸಸ್ಪೆನ್ಸಲ್ಲಿ ಹೋಗುತ್ತೆ. ಮತ್ತು ಸಸ್ಪೆನ್ಸ್, ಥ್ರಿಲ್ಲರ್, ಕಾಮಿಡಿ ಎಲ್ಲ ಎಲ್ಲ ರಸಗಳು ಇದರಲ್ಲಿದೆ ಚಿತ್ರದಲ್ಲಿ. ಈ ಕಂಟ್ರೋಲಲ್ಲಿದ್ದರೆ ನಮಗೆ ಏನು ಕೆಲಸ ಮಾಡೋದು ಈಸಿ ಅಲ್ವಾ?
ಓಕೆ.
ಅದೊಂದು ಕಾರಣದಿಂದ ಮತ್ತು ನಾವೇ ಒಂದು ಕತೆ ಮಾಡಬೇಕಂತ ಮುಂಚೆಯಿಂದನೂ ನಮಗೆ ಒಂದು ಆಸಕ್ತಿ. ಅಂದರೆ ಅದು ಅದರ ಸಲುವಾಗಿ ನಾನೇ ನಾವೆಲ್ಲ ಒಂದು ತಂಡ ಕುತ್ಕೊಂಡು ಒಂದು ಸ್ಟೋರಿ ಮಾಡಿ ಎಲ್ಲ ಡಿಸ್ಕಷನ್ಸ್ ಮೂಲಕ ಒಂದು ಒಳ್ಳೆ ಕತೆ ಬಂದಿದೆ.
ಈ ಸ್ಟೋರಿ ಹುಡ್
ಚೈತ್ರ ಲೋಕನಾಥ್ ಅಂತ. ಮೊದಲನೇದಾಗಿ thank you so much ನೀವೆಲ್ಲರೂ ಬಂದಿರೋದಕ್ಕೆ. ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ನಮ್ಮ ಟೀಮ್ ಮೇಲೆ ಇರಲಿ. ಆ್ಯಂಡ್ ನನ್ನ ಪಾತ್ರದ ಹೆಸರು ಬಂದು ಕೃತಿ ಅನ್ನೋ ಒಂದು ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಭಟ್ರು ಮಗಳು ಕ್ಯಾರೆಕ್ಟರ್ ಅನ್ನೋದು ತುಂಬ ಮುಗ್ಧ ಕ್ಯಾರೆಕ್ಟರ್ ಇದು. ನನಗೆ ಈ ಪಾತ್ರ ಕೊಟ್ಟಿದ್ದಂಥ ಬರ್ಮನ ಸರ್ಗೆ ಹಾಗೆ ನಮ್ಮ ಪ್ರೊಡ್ಯೂಸರ್ ಶ್ರೀಕ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಆ್ಯಂಡ್ ತುಂಬ ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಈಗ ನಮ್ಮ ತಂಡದಲ್ಲಿ. ಸೊ ಎಲ್ಲರೊಟ್ಟಿಗೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳಿಕ್ಕೆ ನಂಗೆ ತುಂಬಾ ಖುಷಿ ಮತ್ತು ಹೆಮ್ಮೆ ಆಗ್ತಾ ಇದೆ. ಆ್ಯಂಡ್ ತುಂಬ ಎಕ್ಸೈಟ್ಮೆಂಟಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ ಶೂಟ್ ಸ್ಟಾರ್ಟ್ ಆಗಲಿ ಅಂತ. ಆ್ಯಂಡ್ ಇಲ್ಲಿ ಬಂದಿರೋ ಎಲ್ರಿಗೂ thank you so much. And stage ಮೇಲಿರೋ ಎಲ್ರಿಗೂ thank you so much.
ನಮಸ್ತೆ. ಈ ಸೋಮವಾರದೊಂದು ಆ, ಶಿವನ ವಾರ, ಆ, ಬಿಲ್ಲಾರಿ ಅನ್ನೋ ಒಂದು ಹೊಸ ಚಿತ್ರ ಮುಹೂರ್ತ ಜರುಗಿದ್ದು ಖುಷಿಕರ ಸಂಗತಿ. ಆಮೇಲೆ ಹೆಚ್ಚಿನ ಪ್ರಮಾಣದಲ್ಲಿ ಮಾಧ್ಯಮ ಮಿತ್ರರು ಸೇರಿರೋದು ಇನ್ನೂ ಖುಷಿ. ಈ ಹೊಸ ತಂಡಕ್ಕೆ ಪ್ರೋತ್ಸಾಹ ನೀಡೋದಕ್ಕೆ ಎಲ್ಲ ಬಂದಿದ್ದೀರಿ. ಆ್ಯಕ್ಚುಲಿ ನನ್ನ ಪಾತ್ರ ಬಂದು ಸಸ್ಪೆನ್ಸು, ಹೇಳಂಗಿಲ್ಲ, ಅದೇ ಥರ ಎಲ್ಲರ ಥರನೇ. ಬಟ್ ಕತೆ ಏನಂದರೆ, ಆ್ಯಕ್ಚುಲಿ cinema beginning banner title start ಆಗುತ್ತೆ. ಆಮೇಲೆ ಹೇಳ್ಬೇಡಿ ಹೇಳಬೇಡಿ ಅಂತ ಹೇಳಿದ್ದಾರೆ, ಹಾಗಾಗಿ ಏನು ಹೇಳೋಂಗಿಲ್ಲ.
ಹ್ಞೂ.
ಆ, ನವೀನ್ ಸರ್ ನನಗೆ ಹಳೆಯ ಆ, ಪರಿಚಯ, ಅವರು ಅಸೋಸಿಯೇಟ್ ಆಗೆಲ್ಲ ಕೆಲಸ ಮಾಡಿದಂಥದ್ದು. ಆಮೇಲೆ ಅಗಸ್ತ್ಯ ನಮ್ಮ ಛಾಯಾಗ್ರಾಹಕರು ಅಷ್ಟೇ. ಹೊಸ ತಂಡ, ಡೈರೆಕ್ಟ್ರು ಆಮೇಲೆ ನಿರ್ಮಾಪಕರು ಬಂದು ಈ ರೀತಿ ಅದು ಇವ್ರ ಮುಖಾಂತರ ಆ, ಬಂದು ಆ, ಈ ರೀತಿ ಒಂದು ಪಾತ್ರ ಇದೆ ಮಾಡಿ ಅಂತ ಹೇಳಿದ್ರು, ಖುಷಿ ಆಯಿತು. ಆಮೇಲೆ ಒಂದು ಹೊಸ ತಂಡ, ಆ, ಹೊ- ಹೊಸ ಹೊಸದ್ರಲ್ಲಿ ಅದೊಂದು ನರ್ವಸ್ನೆಸ್ ಇರುತ್ತೆ ನಿರ್ದೇಶಕರಿಗೆ, ಅದು ಅರ್ಥ ಆಗುತ್ತೆ. ಯಾಕಂದರೆ ನಾನು ಮೊದಲನೇ ಬಾರಿ ಇದ್ದಾಗ ನಾನು ಆ ರೀತಿ ಟೆನ್ಷನ್ನು ಅದು ಇದು ಆಗುತ್ತೆ. ಆಮೇಲೆ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತಾರಲ್ಲ, ಆ ರೀತಿ ಎಲ್ಲನೂ ಲೀಲಾಜಾಲವಾಗಿ ಆಗುತ್ತೆ.
ಮಾಧ್ಯಮ ಮಿತ್ರರಿಗೆ, ಅಣ್ಣಂದಿರಿಗೆ ಮತ್ತು ಅಕ್ಕಂದಿರಿಗೆ, ಅಳಿದು ಉಳಿದಿರುವ ಕೆಲವು ಸಾವಿರ ಜನಗಳ ಮೂಲ ಕಥೆಯನ್ನು ಇಟ್ಕೊಂಡು ಇವರು ಕತೆ ಮಾಡಿದ್ದಾರೆ ಅಂತ ಅವ್ರ ಮಾತಲ್ಲೇ ಗೊತ್ತಾಗ್ತಿದೆ. ನನಗೆ ಫೋನ್ ಮಾಡಿದಾಗ ಹೇಳಿದ್ರು, ನೀವೊಂದು ಮುದುಕನ ಪಾತ್ರ ಮಾಡಬೇಕು ಅಂತ. ಈ ಚಂದಕ್ಕೆ ಬೇರೆ ಏನಾದರೂ ಪಾತ್ರ ಯಾರಾದರೂ ಕೊಡ್ತಾರ? ಹಾಗಾಗಿ ಇದರಲ್ಲಿ ಒಂದು ಮುಖ್ಯವಾದಂಥ ಮುದುಕನ ಪಾತ್ರ ನಾನು ಮಾಡ್ತಿದ್ದೀನಿ. ಹೊಸದಾಗಿ ಚಿತ್ರರಂಗಕ್ಕೆ ಕಾಲಿಡ್ತಿದ್ದಾರೆ ನಿರ್ಮಾಪಕರು, ನಿರ್ದೇಶಕರು, ಈ ತಂಡ ಎಲ್ಲ. ನೀವು ಪತ್ರಿಕೆಯವರು, ನೀವೊಂದು ಮಾತು ಬರೆದ್ರೆ ಸಾಕು, ಅದು ನಾಲ್ಕು ಜನಕ್ಕೆ ತಲುಪುತ್ತೆ. ನಾಲ್ಕು ಜನರಿಂದ ನಾಲ್ಕು ಸಾವಿರ, ನಾಲ್ಕು ಲಕ್ಷಕ್ಕೂ ತಲುಪುತ್ತೆ. ದಯವಿಟ್ಟು ಈ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಸಹಕಾರ, ಪ್ರೋತ್ಸಾಹ ಇರಲಿ ಅಂತ ಕೇಳ್ಕೊತಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಆ, ಬಿಲ್ಲಾರಿ ಒಂದು ಹೊಸ ತಂಡದ ಹುರುಪು, ಅದ್ರ ಜೊತೆ ಒಂದಿಷ್ಟು ಅನುಭವಿಗಳ ಹೊಳಪು ಸೇರಿ ನಡೀತಾ ಇರುವಂಥ ಒಂದು ಸಿನಿಮಾ.
ಆ, ಮೊದಲ ಬಾರಿಗೆ ನಿರ್ಮಾಣ ಮತ್ತು ನಾಯಕನಾಗಿ ನಟಿಸ್ತಾ ಇರುವಂಥ ಒಂದು ಒಂದು ಜವಾಬ್ದಾರಿ ಯಶ್ವಿಕ್ ಶೆಟ್ಟಿ ಅವರಿಗೆ ಒಳ್ಳೆಯದಾಗಲಿ, ಹಾಗೆ ನಮ್ಮ ಬರ್ಮಣ್ಣ ಅವರಿಗೂ ಒಳ್ಳೆಯದಾಗಲಿ. ಸೊ ಇವರು ನೋಡೋದಕ್ಕೆ ನಮ್ಮ ಥರ ಕಾಲೇಜ್ ಹುಡುಗನ ಥರ ಕಾಣ್ತಾರೆ, ಬಟ್ ತುಂಬ ಅನುಭವ ಇದೆ ಸಿನಿಮಾ ರಂಗದಲ್ಲಿ. ಪ್ರಕಾಶ್ ರಾವ್ ಸರ್ ಜೊತೆ ಎಲ್ಲ ಕೆಲಸ ಮಾಡಿದ್ದಾರೆ, ತುಂಬ ಅನುಭವ ಇದೆ. ಹಾಗೆ ಒಂದಿಷ್ಟು ವಿಚಾರಗಳನ್ನು ತಿಳ್ಕೊಂಡಿರುವಂಥ ಒಬ್ಬ ಅನುಭವಿ ನಿರ್ದೇಶಕ, ಅವರಿಗೆ ಒಳ್ಳೆಯದಾಗಲಿ. ಇನ್ನು ನನ್ನ ಕೆಲಸದ ಬಗ್ಗೆ ಹೇಳೋದಾದರೆ ಸಾಹಿತ್ಯವನ್ನು ಬರಿತಾ ಇದ್ದೀನಿ ಈ ಸಿನಿಮಾಗೆ. ಮೊದಲ ಬಾರಿಗೆ ನಾನು ಸುಭಾಷ್ ಅವ್ರ ಜೊತೆ ಕೆಲಸ ಮಾಡ್ತೇನೆ. ಸುಭಾಷ್ ಅವರು ಮೂಲ ಚೆನ್ನೈಯವರು. ನನಗೆ ತುಂಬ ಖುಷಿಯಾಗಿದ್ದು ಅವರು ಅವರು ಇದಕ್ಕೂ ಮುಂಚೆ ಒಂದು ಎರಡು ಕನ್ನಡ ಸಿನಿಮಾಗಳನ್ನು ಮಾಡಿದ್ದಾರೆ. ಕನ್ನಡ ಸಿನಿಮಾಗಳನ್ನು ಮಾಡ್ತಾ ನಾನು ಹೇಳಿದೆ, ಹೆಂಗೆ ಸರ್ ನೀವು ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀರಲ್ಲ ಅಂತ ಕೇಳಿದೆ. ಅವ್ರು ಹೇಳಿದ್ರು, ಸರ್ ನಾನು ರೀ ರೆಕಾರ್ಡಿಂಗ್ ಮಾಡ್ತಾ ಮಾಡ್ತಾ ಒಂದು ತಿಂಗಳಲ್ಲೇ ಕನ್ನಡ ಕಲ್ತ್ಬಿಟ್ಟಿದ್ದೀನಿ ಸರ್ ಅಂತ. ಕನ್ನಡ ಕರ್ನಾಟಕಕ್ಕೆ ಬಂದು ಹತ್ತು ಇಪ್ಪತ್ತು ವರ್ಷ ಆದರೂ ಕೂಡ ಕನ್ನಡ ಕಲಿಯೋ ಮನ್ಸು ಮಾಡಲ್ಲ ಕೆಲವರು. ಬಟ್ ಅವರು ಕಲ್ತಿರೋ ಉದ್ದೇಶ ಅಂದರೆ ಸಿನಿಮಾ ಭಾಷೆ ಭಾವನೆಗಳು ಅರ್ಥ ಆದಷ್ಟು ಬೇಗ ನಾವು ಕನೆಕ್ಟ್ ಆಗ್ಬೋದು ಟೆಕ್ನಿಷಿಯನ್ಸ್ ಜೊತೆ ಅನ್ನೋ ಒಂದು ಉದ್ದೇಶಕ್ಕೆ. ಸೊ ಅವ್ರ ಜೊತೆ ಕೆಲಸ ಮಾಡ್ತಾ ಇದ್ದೀನಿ, ಒಳ್ಳೇದಾಗಲಿ. ಸಂಪೂರ್ಣ.
ಸಿನಿಮಾ ಕೂಡ ಕಾಂತಾರ ಹೇಗೆ ನನಗೆ ಭವಿಷ್ಯ ಕೊಟ್ಟಿತ್ತು, ಈ ಸಿನಿಮಾ ಕೂಡ ನನಗೆ ಭವಿಷ್ಯ ಕೊಡುತ್ತೆ, ಎಲ್ಲ ನಟ ನಟಿಯರಿಗೆ ಭವಿಷ್ಯ ಕೊಡುತ್ತೆ ಅಂತೇಳಿ ನಾನು ತಿಳ್ಕೊಂಡಿದ್ದೆ.
ಹಾಂ.
ಯಾಕಂದರೆ ಇಲ್ಲಿ ಒಂದು ಸಿನಿಮಾದ ಪಾತ್ರಗಳು ಮತ್ತು ಆ ಸನ್ನಿವೇಶಗಳು ನೈಜತೆಗೆ ಪೂರಕವಾಗಿದೆ. ಮತ್ತು ಪ್ರತಿಯೊಂದು ಕೆಲವು ಸೀನ್ಗಳಲ್ಲಿ ಮ್ಯಾಂಗ್ಳೂರ್ ಸ್ಲ್ಯಾಂಗ್ ಇದ್ದ ಕಾರಣ ನನ್ನನ್ನು ಮ್ಯಾಂಗ್ಳೂರಿಂದ ಕರೆಸ್ಕೊಂಡು ಬಂದು ಒಳ್ಳೆ ಚೆನ್ನಾಗಿ ನೋಡಿ ಎಲ್ಲ ಬರೆಸಿದ್ದಾರೆ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು.